Hi hello good morning boys, ಎಲ್ರಿಗೂ ನಮಸ್ಕಾರ. ಇನ್ನೊಂದು ಹೊಸ ವೀಡಿಯೋಗೆ ಸ್ವಾಗತ. ಸೊ ಇವತ್ತು ಮನೆ ಒಳಗಡೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ತಮ್ಮನೇಲಲ್ಲಿ ನೋಡಿರ್ತೀರ. ಸೊ ಇವತ್ತು ನಾವು ಹೋಗ್ತಾಯಿದ್ದೀವಿ ರೈಡಿಂಗ್ ಜಾಕೆಟ್ ತರೋಣ ಅಂತ ಹೇಳ್ಬಿಟ್ಟು. ಸೊ ಸ್ವಲ್ಪ ಜನ ಆಲ್ರೆಡಿ ವಿಶ್ ಮಾಡಿದ್ದಾರೆ ಕಮೆಂಟ್ ಸೆಕ್ಷನಲ್ಲಿ ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ. ಸೊ ಎಲ್ರಿಗೂ thank you so much. So ಇಷ್ಟು ದಿನ ಕೇಳ್ತಿದ್ರಲ್ಲ, ಯಾರು ಬ್ರೋ ಹಿಂದೆ ಯಾರೋ ಹುಡುಗಿ ಕಾಣಿಸ್ತಿದ್ದಾರೆ, ಮಿರರಲ್ಲಿ ಯಾರೋ ಕಾಣಿಸ್ತಿದ್ದಾರೆ ಅಂತ, ಮಿರರಲ್ಲೆಲ್ಲ ಕಾಣಿಸ್ತಿದ್ದಾರೆ ಅಂತ. So she is the one. Okay, ನೋಡೋಣ ಮುಂದೆ ಲಾಗಲ್ಲಿ ಅವಳು ಮಾತಾಡಿದ್ರೆ ಅವಾಗ ಗೊತ್ತಾಗುತ್ತೆ ನಿಮಗೆ. ಸೊ ಇವಾಗ ರೈಡಿಂಗ್ ಜಾಕೆಟ್ ತರೋಣ ಅಂತ ಹೋಗ್ತಾಯಿದ್ದೀವಿ. ಅದಕ್ಕಿಂತ ಮುಂಚೆ ಮದುವೆ ಆದಮೇಲೆ ಸ್ವಲ್ಪ ಕೆಲಸಗಳು ಇರುತ್ತಲ್ಲ, ಅಂದರೆ ಆ ಥರ ಕೆಲಸಗಳಲ್ಲ ಮತ್ತೆ. ಸೊ ಏನು ಏನು ಹೇಳೋದು, ಗ್ಯಾಸ್ ಟ್ರಾನ್ಸ್ಫರ್ ಮಾಡಿಸ್ಬೇಕು, ಅದನ್ನು ಮಾಡಿಸ್ಕೊಳ್ಳೋಣ ಅಂತ ಹೋಗ್ತಿದ್ದೀನಿ. ಸೊ ಅದೆಲ್ಲ ಆದಮೇಲೆ ನಾನು ನಿಮಗೆ ರೈಡಿಂಗ್ ಸ್ಟೋರಲ್ಲಿ ಸಿಗ್ತೀನಿ. ಅಲ್ಲ ನಾನಲ್ಲ, ನಾವು ನಿಮಗೆ ರೈಡಿಂಗ್ ಸ್ಟೋರಲ್ಲಿ ಸಿಗ್ತೀನಿ. ಸೊ ರೈಡಿಂಗ್ ಗೇರ್ಸ್ ಸ್ಟೋರಲ್ಲಿ ಸಿಗ್ತೀವಿ, ಸರಿನಾ?
ಏನ್ ರೈಡಿಂಗ್ ಸ್ಟೋರು?
ಸೊ ಎಲ್ಲಿದೆ ಅಂತಲೂ ಗೊತ್ತಿಲ್ಲ, ಹುಡುಕ್ಬೇಕು ಇನ್ನು. ಸೊ ನಾನು ನೋಡಿರೋ ಪ್ರಕಾರ ದಾಸರಳ್ಳಿಯಲ್ಲಿ ಒಂದಿದೆ, ಬಟ್ ಅಲ್ಲಿ ರೈನಾಕ್ಸ್ ಮಾತ್ರ ಸಿಗೋದು ಅನಿಸುತ್ತೆ. ಸೊ ನಾವು ಮೇಯ್ನಾಗಿ ರೈಡಿಂಗ್ ಜಾಕೆಟ್ ತಗೋಬೇಕು ಅವಳಿಗೆ. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಚಲೆ ಆಯ್ತಾಯ್ತು ಬಿಡಿ, ಚೆನ್ನಾಗಿದ್ದೀರ. ಓಕೆ ಬಾಯ್ಸ್, ಅಂದ್ಕೊಂಡಿದ್ದು ಎರಡು ಮೂರು ಕೆಲಸ ಸಕ್ಸಸ್ಫುಲಿ ಆಯಿತು. ಇವತ್ತು ಹನುಮ ಜಯಂತಿ ಇರುವ ಪ್ರಯುಕ್ತ ಒಂದು ಟೆಂಪಲ್ ವಿಸಿಟ್ ಕೂಡ ಆಯಿತು. ಸೊ ಈ ಜಾಗ ಗೊತ್ತಿರಬೇಕೆಲ್ಲರಿಗೂ, ದಾಸರಳ್ಳಿ ಸ್ಕೂಲ್. ಸೊ ಸ್ಕೂಲ್ ಹತ್ರ ಇರೋ ಆಂಜನೇಯ ಟೆಂಪಲಲ್ಲಿ ದರ್ಶನ ಮಾಡ್ಕೊಂಡು ಇವಾಗ ನಾವು ಬಂದಿರೋ ಇನ್ನೊಂದು ಕೆಲಸ ಯಾವ್ದಪ್ಪ ಯಾವುದಪ್ಪ ಅಂದರೆ ರೈಡಿಂಗ್ ಜಾಕೆಟ್ ಹುಡ್ಕೋದು. ಸೊ ಇಲ್ಲೇ ಒಂದು ಎರಡು ಇದ್ದಾವೆ, ಬಟ್ ಅಲ್ಲಿ ಸಿಗುತ್ತೆ ಅನ್ನೋದು ನನಗೆ ಡೌಟು. ಬಟ್ ಕೇಳೋಣ, ಇಲ್ಲ ಅಂದರೆ ಮ್ಯಾಪ್ ಹಾಕ್ಕೊಂಡು ಹುಡ್ಕಕ್ಕೆ ಹೋಗಬೇಕು. ಸೊ ನಮ್ಮ ಬಜೆಟಲ್ಲಿರೋದು ಬಂದ್ಬಿಟ್ಟು, ನಾನು ನಿನ್ನೆ ರಾಯಲ್ ಎನ್ಫೀಲ್ಡ್ ಜಾಕೆಟ್ ಕೂಡ ಕೂಡ ಕೇಳಿದೆ. ರಾಯಲ್ ಎನ್ಫೀಲ್ಡ್ ಜಾಕೆಟ್ ಬಂದ್ಬಿಟ್ಟು ಫೋರ್ ಸಿಕ್ಸ್ ಸೆವೆನ್ ಫೈವ್ ಏನೋ ಐತೆ. ಯಾವುದೂ ಸಿಗಿಲ್ಲ ಅಂದರೆ ಅದು ಕೊಡೋಣ ಅಂತ. ಬಟ್ ನಮ್ಮ ಅರ್ಧಂಗಿಗೆ ಹೇಳಿದ್ದಕ್ಕೆ ನಾವು ಕೆ ಟಿ ಎಮ್ ಫ್ಯಾಮಿಲಿ ಅಲ್ವೇ, ರಾಯಲ್ ಎನ್ಫೀಲ್ಡ್ ಬೇಡ ಅಂದ್ಲು. ವಿಧಿ ಇಲ್ಲ ಅಂದರೆ ಕೊನೆಗೆ ಅದನ್ನೇ ತಗೊಂತೀವಿ. ಬಟ್ ನಾನು ಅಂದ್ಕೊಂಡಿದ್ದೀನಿ ಆ್ಯಕ್ಸರ್ ನೋಡೋಣ ಅಂತ. ಸೊ ಚಲೆ ರೈಡಿಂಗ್ ಸ್ಟೋರ್ ಹುಡ್ಕೋಣ ಫಸ್ಟು, ರೈಡಿಂಗ್ ಗೇರ್ಸ್ ಸ್ಟೋರು. ಏನೇನು ಮಾತಾಡ್ತೀನೋ ಏನೋ, ತುಂಬ ದಿನ ಆದಮೇಲೆ ಲಾಗ್ ಮಾಡ್ತಾಯಿದ್ದೀನಲ್ಲ, ಸ್ವಲ್ಪ ಗೊತ್ತಾಗೋದಿಲ್ಲ. ಬೇಡ ಬೇಡ ಬೇಡ. ಸೊ ಈ ಪ್ರಿಪ್ರೇಷನ್ ಬಂದ್ಬಿಟ್ಟು ನಾಳೆ ನಮ್ಮದೊಂದು ನಾವು ಹೋಗ್ತಿರೋ ದೊಡ್ಡ ರೈಡಿಗೆ ಇದೆಲ್ಲ preparation. So normal preparation basic ಏನೇನು ಬೇಕೋ ಅದನ್ನು ತಗೋಣ ಅಂತ ನೋಡ್ತಾಯಿದ್ದೀವಿ ಅಷ್ಟೇ. ಸೊ ಇವಾಗಿನ್ನೂ ಮದುವೆ ಆಗಿದ್ದೇನ್ರಪ್ಪ, ಫುಲ್ಲು ಗಿಯರ್ ಅಪ್ ಆಗಿ ಫುಲ್ಲು ಪ್ರೊಫೆಷ್ನಲ್ ಆಗಿ ಎಲ್ಲ ತಗೊಂಡು ಹೋಗೋದಕ್ಕೆ ಬಜೆಟ್ಟು ತುಂಬ ಆಯ್ತದೆ. ಸೊ ಅದಕ್ಕೋಸ್ಕರ ಇವಾಗ ನಾರ್ಮಲ್ ಬೇಸಿಕ್ ಪ್ರೊಟೆಕ್ಷನಿಗೆ ಏನೇನು ಬೇಕೋ ಅದನ್ನು ತಗೊಂಡು ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ಫಸ್ಟು ಬಂದಿದೆ ರೈಡಿಂಗ್ ಗಿಯರ್ಸು. ನಂದು ಆಲ್ರೆಡಿ ಜಾಕೆಟ್ ಇದೆ, ಅವಳಿಗೆ ಜಾಕೆಟ್ ಇಲ್ಲ, ಸೊ ಅದಕ್ಕೆ ಜಾಕೆಟ್ ತಗೋಬೇಕು. ಅದಾದಮೇಲೆ ಗ್ಲೌಸು ನನಗಿದೆ, ಸೊ ನಾನು ಗ್ಲೌಸ್ ಯೂಸ್ ಮಾಡಲ್ಲ, ಅದನ್ನೇ ಅವಳಿಗೆ ಕೊಡ್ತೀನಿ. ಅರ್ಜೆಂಟಲ್ಲಿ ತಗೊಂಡ್ರೆ ಏನು ಗೊತ್ತಾ, ಸೊ ಬಜೆಟ್ ಇಲ್ದಿದ್ದಾಗ ತಗೊಂಡ್ರೆ ಕಾಂಪ್ರಮೈಸ್ ಆಗಬೇಕಾಗತ್ತೆ, ಯಾವುದೋ ಒಂದು ಇರಲಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕಿಂತ ತಗೊಂಡೇ ಇರೋದೇ ಬೆಸ್ಟ್ ಅಂತ ನಾನು ಅಂದ್ಕೊಂತೀನಿ. ಅದಕ್ಕೋಸ್ಕರ ಏನು ಬೇಕು ಅಂತ ಡಿಸೈಡ್ ಆಗಿದ್ದೀವೋ ಅದನ್ನು ಮಾತ್ರ ತಂತೀವಿ. ಗ್ಲೌಸ್ ಬೇಕು ಅಂತ ಹೇಳ್ಬಿಟ್ಟು ಯಾವುದೋ ಫೈವ್ ಹಂಡ್ರೆಡ್ ತೌಸಂಡ್ ಗ್ಲೌಸ್ ತಗೊಂಬಿಟ್ಟು ಅದರಿಂದ ಏನು ಯೂಸ್ ಇಲ್ಲ ಅಂದರೆ ಪ್ರಯೋಜನ ಇಲ್ಲ ಅಲ್ವಾ, ಅದಕ್ಕೋಸ್ಕರ. ಸೊ ಇಲ್ಲೊಂದು ಚಿಕ್ಕ ಸ್ಟೋರ್ ಐತೆ, ರೈಡಿಂಗ್ ಗೇರ್ ಸ್ಟೋರು, ಈ ಪೈಪ್ಲೈನ್ ರೋಡಲ್ಲಿ. ಫಸ್ಟ್ ಅಲ್ಲಿಗೆ ಹೋಗೋಣ, ಆಮೇಲೆ ನೋಡೋಣ ಬನ್ನಿ. ಬಂಗಾರು ನಿಂತರ ಸೇಮ್ ಜಾಕೆಟು
ಹಾಂ,
ಕ್ಲೋಸ್ ಆಗೈತಾ, ಓಪನ್ ಆಗಿ ಹೇಳಿ. ಹಾಂ, ನಾನು ಎಷ್ಟೊಂದು ಜನದ ಹತ್ರ ನೋಡಿದ್ದೀನಿ ಅದೇ ಜಾಕೆಟು.
ಆ ಥರದ ಜಾಕೆಟಾ?
ಹಾಂ, ಸೇಮು,
ಎಷ್ಟು ಕಣ
ಓಪನ್ ಇಲ್ಲ ಕಣ, ಎಲ್ಲೋ ಹೋಗಿದ್ದಾರೆ. ಇಲ್ಲೊಂದು ಐತೆ ಬಾ. So first attempt failed guys. ಯಾಕೆ ಅಂದರೆ ಇಲ್ಲಿ ನಮಗೆ ಬೇಕಾಗಿರೋ ಸೈಜ್ ಇಲ್ಲ. ಕೋ ಹತ್ತು, ನಿಧಾನ ನಿಧಾನ ಉದುರ್ಬಿಟ್ಟಿಯ.
ಕೊಡೆ ಕಾರು.
ನಾವಿಲ್ಲಿ ಹತ್ರದಲ್ಲೇ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ನನಗೇನೋ ಇವಾಗ ಅನಿಸ್ತಿದೆ ಓಡಾಡಬೇಕು ಸ್ವಲ್ಪ ಅಂತ. ರಾಯಲ್ ಎನ್ಫೀಲ್ಡ್ ಬೇಡವಾ?
ಯಾವುದು ಸಿಕ್ಕಿಲ್ಲ ಅಂದ್ರೆ ಅದೇ ತಗೊಳ್ಳೋಣ ಇನ್ನೇನು.
ಅಲ್ಲ, ಸಿಟಿ ಒಳಗೆ ಹೋದ್ರೆ ಸಿಗುತ್ತೆ,
ಬೇಡ, ಅಷ್ಟೊಂದು ದೂರ ಹೋಗೋದು.
ಬೇಡವಾ? ಸೊ ಕ್ಲೋಸ್ ಆಗೈತಾ?
ಇಲ್ಲ.
ಅಲ್ಲ, ಅಲ್ಲಿ ಒಳಗೇನು ಐಟಮ್ಸೇ ಇಲ್ಲ.
ಹಾಂ, ನಡಿ ಮುಂದೆ ನೋಡೋಣ.
ಹೌದು, ಇಲ್ಲ
ಕ್ಲೋಸ್ ಆಗೈತೆ ನೋಡಿ ಅದು. ಏ, ಜಾಕೆಟ್ಸ್ ಎಲ್ಲ ಇದಾವೆ.
ಅಲ್ಲ, ಕ್ಲೋಸ್ ಆಗೈತೆ ಅನ್ಸುತ್ತೆ.
ಕಾಲ್ ಮಾಡ್ತೀಯಾ?
ಲೈಟೇ ಹಾಕಿಲ್ಲ. ಬಾರ, ನಂಬರ್ ಆಯ್ತಾ?
ನಂಬರ್ ಎಲ್ಲೂ ಕೊಟ್ಟಿಲ್ಲ. ಗೂಗಲಲ್ಲಿ ಬ್ಯುಸಿ ಬಂತು ತಾನೆ? ಅಲ್ಲ, ಇನ್ಕಮಿಂಗ್ ಕಾಲ್ಸ್ not available.
ಹಾಂ ಹೌದು. ಸೊ ಬಿಡಿ,
ಇರ್ಲಿಲ್ಲ.
ಸೆಕೆಂಡ್ ಶಾಪು ಪೇಲು, ಇನ್ನೊಂದು ನೋಡೋಣ ಇರಿ. ಮ್ಯಾಪ್ ಹಾಕ್ಬೇಕು ಇವಾಗ. ಸೊ ಎಲ್ಲಿ ಇದೆ ಅಂತ ಹೇಳಿಬಿಟ್ಟು.
ಅಲ್ಲೇ ನಡಿ ದೋಸ್ತಿ, ರಾಯಲ್ ಎನ್ಫೀಲ್ಡೇ ತಗೊಳ್ಳೋಣ ನಡಿ.
ಎಲ್ಲಿ? ಹೌದಾ? Motors, we are here in Shreesh Motors. So ಇಲ್ಲೊಂದು ಐತೆ, ಆಲ್ರೆಡಿ ಕೇಳಿದ್ವಿ. ಬೈಕ್, ಹಾಂ ಬೈಕ್ ಬಡ್ಡೀಸ್ ಅಂತ ಹೊಸ್ದಾಗಿ ಓಪನ್ ಆಗೈತೆ, ಬಟ್ ಅವ್ರ ಹತ್ರನೂ ಇಲ್ಲ ಬಾಯ್ಸ್ ನಮಗೆ ಬೇಕಾಗಿರೋ ಜಾಕೆಟ್ಸ್.
ಬಂದಿದ್ದಲ್ಲ ಅದೇ ಅಲ್ವಾ?
ಸರ್, ನಿನ್ನೆ ರೈಡಿಂಗ್ ಜಾಕೆಟ್ ಕೇಳಿದ್ವಿ, ಇವ್ರು ಇವ್ರಿಗೆ ಬೇಕಿತ್ತು. ಇದು ಇಲ್ಲ ಅದು ಹೇಳಿದರು. ಎಲ್ಲೋ ಬೇಕೇನಾ? ಎಲ್ಲೋ ಎಲ್ಲೋ ಡರ್ಟಿ ಫಿಲ್ಲು ಚೆನ್ನಾಗಾಯ್ತಾ? ಹ್ಞೂ ಸರ್, ನಿನ್ನೆ ಬೆಳಗ್ಗೆ ಬಂದಿದ್ನಲ್ಲ, ಸೊ ಬೇಸಿಕ್ ತೋರಿಸಿ ಅಂತದು.
ಹಾಂ ಸರ್, ಬೇಸಿಕ್
ಹಾಂ, ಎಸ್.
ಎಸ್ಸು ಎಮ್ಮು ಬರುತ್ತೆ, ಅದು ನಿಮ್ಗೆ ಅಡ್ಜಸ್ಟ್ಮೆಂಟ್ ಇರುತ್ತೆ.
ಹಾಂ, ಅಲ್ಲ ಎಸ್ ಇಲ್ವಾ?
ಚೆಕ್ ಮಾಡಿ.
Continental G T G T ತಗೊಂಬಿಡೋದೇನಾ?
ಹೌದಾ?
ಹಾಂ,
ಸಿಕ್ಸಿತ್ತು.
ಕಲರ್ ಬರುತ್ತೆ.
ಓಕೆ, ಅದು ಕೊಡಿ ಸರ್, ಒಂದು ಸಲ ಟ್ರಯಲ್ ಮಾಡೋಣ, ಫಿಟ್ಟಿಂಗ್ ಹೆಂಗೆ ಬರುತ್ತೆ ಅಂತ. ಹಾಂ,
ಸ್ವಲ್ಪ ದೊಡ್ಡದಾಯ್ತು ಅನ್ಸುತ್ತೆ.
ಯಾವುದು? ಅಲ್ಲಿ ನಿಂತ್ಕ ತಗೋಣ.
ಇಡ್ಲಾ ಬೇಡ?
ಹಾಂ, ಎಷ್ಟು ಕೆಳಗೈತೆ ನೋಡು,
ಹೌದು,
ಕಾಲೆಲ್ಲ ಸಿಗ್ತದೆ. ಅಯ್ಯೋ,
ಭಾರ ಆಯ್ತಲ್ಲ.
ಕೇಳ್ತೀಯಲ್ಲ, ಸೇಮ್ ಅಷ್ಟೇ ಸಿಗೋದು. ಆಗಲ್ಲ ರೀ, ಇದೇ ಮೇಂಟೈನ್ ಮಾಡಿ. ಇಷ್ಟು ಭಾರ ಇಲ್ಲವ ನಾನು, ಚಿಕ್ಕ ಹುಡುಗ ನಾನು.
ಇದು ಹಾಕೊಳ್ಳಿ ಮೇಡಮ್ ಸರ್,
ನನ್ನ ಪ್ರಕಾರ ಎಲ್ಲದೂ ಲೂಸೇ ಆಗುತ್ತೆ ಅನಿಸುತ್ತೆ.
ಗೊತ್ತಿಲ್ಲ.
ಇಲ್ಲಿ ಮೇಲೆತ್ತಿ, ಮೇಲೆತ್ತಿ
ಎರಡಕ್ಕೂ ಹಾಕೊಳ್ಳಿ.
ಒಂದು ನಿಮಿಷ, ಇದು
ಹಾಕ್ಕೊಳ್ಳಿ ಸರ್, ದೊಡ್ಡದೇ ಇದೆ ಫುಲ್.
ಇದು ಹಾಕ್ಕೊಳ್ಳಿ, ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋಣ. ಹ್ಞೂ, ಹಾಕೊಳ್ಳಿ. ಇದು ಇದು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ.
ಹ್ಞೂ
ಇದೆಲ್ಲ ಫುಲ್ ಮುಗಿಸಿ
ಹ್ಞೂ
ಇಲ್ಲಿ ಫಿಟ್ಟಿದೆ.
ಈ ಶೋಲ್ಡ್ರ್ ಕರೆಕ್ಟ್ ಇದೆಯಲ್ಲ ನಿಮಗೆ?
ಇಲ್ಲ ಸರ್, ಇಲ್ಲಿ ಇಲ್ಲಿಗೆ ಬರಬೇಕಿತ್ತು, ಇಲ್ಲಿದೆ ನೋಡಿ,
ಆರ್ಮರು
ಇದು ಸಿ ಎಲ್ಬೋದು ಇಲ್ಲಿದೆ.
ಇಲ್ಲಿದೆ, ಇಲ್ಲಿರಬೇಕಿತ್ತು.
ಸ್ವಲ್ಪ ಹೈಟ್ ಇದೆ.
ಎಸ್ ಇಲ್ವಾ?
ಇದು ಎಸ್ಸನಾ?
ಈ ಸಲ ಮೇಡಮ್ ಎಮ್ಮೆ ಇದೆ ಸರ್.
ಎಲ್
ಎಲ್ಲಿದೆ ಎಮ್ಮ ಅದಿದೆ.
ಎಸ್ ಇಲ್ವಾ?
ಎಷ್ಟು ಚೆಕ್ ಮಾಡಿ ಸರ್.
ಮಾಡಿ ಸರ್ ಚೆಕ್, ಎಸ್ಸೇ ಬೇಕು.
ಒಂದು ನಿಮಿಷ ಹಾಕೊಂಡು ನೋಡ್ತೀನಿ.
ಟೊಮೊಟೊ.
ಕೂತ್ಕೊಳ್ಳಿ
ಕೂತ್ಕೊಳ್ಳಿ ಮೇಡಮ್.
ನಿಂದಲ್ಲಿ ಚೆಸ್ಟ್ ಗಾರ್ಡ್ ಇರುತ್ತಲ್ಲ, ಇದ್ರಲ್ಲಿ ಚೆಸ್ಟ್ ಗಾರ್ಡ್ ಇಲ್ಲ.
ಹಾಂ, ಅದು ಇನ್ಕ್ಲೂಡು. ನೀನು ದೊಡ್ಡ ಜಾಸ್ತಿ ರೇಂಜ್ಗೆ ಹೋದರೆ ಚೆಸ್ಟ್ ಗಾರ್ಡ್ ಇರೋದು ಸಿಗುತ್ತೆ. ಸೊ ನಾವು ರೈಡಿಂಗ್ ಗೇರ್ಸ್ ಪರ್ಚೇಸ್ ಮಾಡ್ತಿರೋದೇನು ಫಸ್ಟ್ ಟೈಮ್ ಅಲ್ಲ, ಇವಾಗ ತಗೊಂಡಿದ್ದೀವಿ. ಸೊ ನನ್ನ ಜಾಕೆಟ್ ತಗೊಂಡಾಗ ಇಬ್ಬರು ಒಟ್ಟಿಗೆ ಹೋಗಿದ್ವಿ. ಇವಾಗ ಮೇಡಮ್ ಅವ್ರಿಗೆ ಜಾಕೆಟ್ ತರಕ್ಕೆ ತಂದಿದ್ದೀವಿ, ಅಲ್ಲ ಬಂದಿದ್ದೀವಿ.
ಅಲ್ಲ, ಇದು ನನ್ನ ನೋಡಿ
ಓಕೆನಾ?
ಕಾಣಿಸ್ತಾ ಇದೆ.
ನೈಸ್. ಇದೆಲ್ಲ ಕರೆಕ್ಟಾಗಿ ಬರುತ್ತಾ ಇಲ್ಲಿಗೆ?
ಹ್ಞೂ,
ಬ್ಯಾಕಲ್ಲಿ ಒಂದಿಲ್ಲ, ಸೊ ಅದೊಂದು ಇದ್ದಿದ್ರೆ ಚೆನ್ನಾಗಿರೋದು. ಸರ್ ಇದಕ್ಕೆ ಬ್ಯಾಕ್ ಪ್ರೊಟೆಕ್ಟರ್ ಬರಲ್ವಾ?
ಸರ್.
ಬ್ಯಾಕ್ ಪ್ರೊಟೆಕ್ಟರು
ಕೆಲವೊಂದು ಪ್ರಾಡಕ್ಟ್ ಬರುತ್ತೆ ಸರ್. ಇದು ಸ್ಟಾರ್ಟಿಂಗ್ ರೇಂಜಲ್ಲಿದೆ.
ಓಕೆ.
ಕೆಲವೊಂದು ಹೈ ರೇಂಜಲ್ಲಿ ಚೆಸ್ಟಿಗೂ ಬರುತ್ತೆ ಸರ್.
ಹ್ಞೂ, ಇದರಲ್ಲಿ ಜಾಗ ಇದೆಯಾ ಬ್ಯಾಕ್ ಹಾಕೋದಕ್ಕೆ?
ಆರ್ಮರ್
ಇದೆ ಅನಿಸುತ್ತೆ.
ಚೆಕ್ ಮಾಡಿ ಓಪನ್ ಮಾಡಿ
ಬೇರೆ ಕಲರ್ ಇದೆಯಾ ಇದರಲ್ಲಿ ಏನಾದರೂ?
ಸರ್. ಇಲ್ಲ ಸರ್, ಸರ್ ಸಿಂಗಲ್ ಸಿಂಗಲ್ piece ಇದೆ. ನಿಮ್ಗೇನು ಸೈಜೇ ಸಿಗ್ತಾ ಇಲ್ಲಲ್ಲ, ಅದೇ
ಹ್ಞೂ, ಇದರಲ್ಲಿ ಎಸ್ಸು ಬರುತ್ತಾ?
ಇಲ್ಲ ಸರ್, ಎಸ್ ಇಲ್ಲ, ಸ್ಟಾಕ್ ಇರೋದು.
ಅಲ್ಲ, ಬರುತ್ತಾ ಎಸ್ಸು?
ಒಂದು ಚೆಕ್ ಮಾಡ್ಬೇಕು ಸರ್. ಮೋಸ್ಟ್ಲಿ ಇದರಲ್ಲಿ ಎಮ್ಮಿಂದ ಸ್ಟಾರ್ಟಿಂಗ್ ಇದೆ. ಇಲ್ಲ, ಇದಕ್ಕೆ ಇನ್ನರ್ ಬರುತ್ತೆ sir. Inner thermal thermal jacket ಬರುತ್ತೆ.
okay.
ಆರ್ಮರ್ ಆರ್ಮರ್ ಆರ್ಮರ್
ಅಲ್ಲ, ಥರ್ಮಲ್ ಅಲ್ಲ, ಆರ್ಮರು.
ಇಲ್ಲ ಐತೆ, ಜಾಗ ಇದೆ.
ಬರುತ್ತೆ. ಅಲ್ಲ, ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಹಾಕ್ಬೋದು,
ಓಕೆ.
ಓಕೆ.
ಇಲ್ಲೂ ಹಾಕ್ಬೋದು, ನೀವು ಚೆಸ್ಟಿಗೂ ಹಾಕ್ಕೋಬೋದು, ಚೆಸ್ಟಿಗೂ ಹಾಕ್ಕೋಬೋದು.
ಹ್ಞೂ
ನೋಡಿ, ಇಲ್ಲಿ ಹಾಕ್ಬೋದು.
ಹ್ಞೂ,
ಹ್ಞೂ ಇದು ಪ್ಯಾಂಟಿಗೆ ಅಚ್ಚೆ.
ಪ್ಯಾಂಟ್ ಅಟ್ಯಾಚ್ಮೆಂಟ್.
ನಿಮ್ಗೇನು ನೋಡ್ತಾ ಇದ್ದೀರಾ?
ಹ್ಞೂ, ಇಲ್ಲ ನನಗಿಲ್ಲ, ಇಬ್ರಿಗೆ ಮಾತ್ರ.
ನಿಮಗೆ ಮತ್ತು ನಿಮ್ಮ ಗ್ಲೌಸ್ ಏನು ನೋಡ್ತಾ ಇದ್ದೀರಮ್ಮ?
ಗ್ಲೌಸ್ ಬೇಡ, ಇದರಲ್ಲಿ ಬೇರೆ ಪೀಸ್ ಇಲ್ವ ಇವಾಗ?
ಸರ್, ಇದು ಸೆಲೆಕ್ಟೆಡ್ ಏನು ಕಲರ್ ಬೇರೆ ಬೇರೆ ಅಷ್ಟೇ ಇದೆ. ಇನ್ನೊಂದಿದೆ
ಅಲ್ಲ, ಇದೇ ಸೈಜ್ ಕೊಡಿ ಸರ್ ಸಾಕು.
ನೋಡಿ, ಎಕ್ಸೆಲ್ ಇದೆ ನೋಡಿ, ಲಾರ್ಜ್ ಎಕ್ಸೆಲ್
ಅಲ್ಲ, ಸೈಜ್ ಇದೇ ಇರಲಿ ಸಾಕು ನನಗೆ. ಇಲ್ಲ ಇನ್ನೂ ಒಂದು ಸೈಜ್ ಚಿಕ್ಕದಿದ್ರೂ ನೋಡಿ ಬೇಕಿದ್ರೆ.
ಅದೇ ಸರ್. ಇದು ಒಂದು ಎಮ್ಮು ಅದು ಕರೆಕ್ಟ್ ಆಗಿಲ್ಲ ನಿಮಗೆ, ಫಿಟ್ಟಿಂಗ್ ಕರೆಕ್ಟ್ ಆಯಿತು.
ಯಾವುದು? ಹಾಂ, ಇದು ಕರೆಕ್ಟ್.
ಈ ಥರ ಇರುತ್ತೆ ಒಂದು ಪಾರ್ಟ್ ಪಾರ್ಟ್ ಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ. ಈ ಫಿಟ್ಟಿಂಗು ಆ ಫಿಟ್ ಅದಕ್ಕೆ ಬರಲ್ಲ ಆ ಥರ.
ಓಕೆ. ಸೊ ನಮ್ಮ ಅರ್ಧಾಂಗಿಗೆ ಇವಾಗ ಒಂದು ಜಾಕೆಟ್ ಇಷ್ಟ ಆಗೈತೆ ಬಾಯ್ಸ್, ಪಿಂಕಿ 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 ಬಾಂಕಿ. ಸೊ ನಮಗೇನು ಪಿಂಕ್ ಕಲರ್ ತಗೋಬೇಕಂತ ಇರಲಿಲ್ಲ, ಬಟ್ ಹೋಗಿ ಬಂದು ಹುಡುಗಿರಿಗೆ ಪಿಂಕೇ ಸಿಗ್ತದೇನಲ್ವ, ಆ ಥರ ಪಿಂಕ್ ಜಾಕೆಟ್ ಸಿಕ್ಕೈತೆ ಒಂದು. ಫಿಟ್ಟಿಂಗ್ ಎಲ್ಲ ಓಕೆ, ಬಟ್ ನಮಗೇನಪ್ಪ ಅಂದರೆ ಇನ್ನೂ ಯಾವ್ದಾದ್ರು ಬೇರೆ ಪೀಸಸ್ ಇದೆಯಾ, ಕಲರ್ ಇದೆಯಾ ಅಂತ ಚೆಕ್ ಮಾಡ್ತಿದ್ದೀವಿ. ಪ್ರೈಸು ಇದರಲ್ಲಿ ಸೆವೆನ್ ಇದೆ, ನೋಡೋಣ ಏನು ರೇಂಜಿಗೆ ಹಾಕ್ಕೊಡ್ತಾರೆ ಅಂತ, ಅದ್ರ ಮೇಲೆ ಡಿಸೈಡ್ ಮಾಡ್ತೀವಿ. ಇಲ್ಲ ಅಂದರೆ ಬೇರೆ ನೋಡಿಬಿಟ್ಟು ಆಮೇಲೆ ತಗೋಣ. ಸೊ ಅರ್ಜೆಂಟಲ್ಲಂತೂ ತಗೊಳಲ್ಲ ನಾನು. ಓಕೆ, ನಿಮಗೂ ಓಕೆನಾ?
ನನಗೆ ಓಕೆ.
ಎಷ್ಟಿದ್ರೆ ಓಕೆ ಪ್ರೈಸು?
ಫೈವ್
ಫೈವ್ ಇದ್ದರೆ ಓಕೆ, ಜಾಸ್ತಿ ಇದ್ದರೆ
ಜಾಸ್ತಿ ಇದ್ರೆ ಬೇಡ. ಎಸ್ ಎಸ್ ಬೇಡ.
ಸೊ ನೋಡುವ boys, wait and watch.
ಯಾವುದು?
Okay boys, ಜಾಕೆಟನ್ನು ಸೆಲೆಕ್ಟ್ ಮಾಡಿದ್ವಿ, ಬಟ್ ಪ್ರೈಸ್ ಎಷ್ಟು ಏನು ಅಂತ ಇನ್ನೂ ಗೊತ್ತಿಲ್ಲ. ಆನ್ಲೈನಲ್ಲಿ ನೋಡಿದ್ರೆ ಸ್ವಲ್ಪ ನಮ್ಮ ರೇಂಜಲ್ಲೇ ಇದೆ, ಬಟ್ ಇವ್ರು ಏನು ಪ್ರೈಸಿಗೆ ಹಾಕ್ಕೊಡ್ತಾರೆ ಅಂತ ಗೊತ್ತಿಲ್ಲ. ಇದರಲ್ಲಿ ಬ್ಯಾಕ್ ಪ್ರೊಟೆಕ್ಟರ್ ಬರಲ್ಲ, ಬ್ಯಾಕ್ ಪ್ರೊಟೆಕ್ಟರ್ ಒಂದನ್ನು ಆ್ಯಡ್ ಮಾಡಬೇಕು. ಸೊ ಫಿಟ್ಟಿಂಗ್ ವೈಸು ಒಳ್ಳೆ ಪ್ರೀಮಿಯಂ ಜಾಕೆಟ್ ಥರ ಚೆನ್ನಾಗಿದೆ. ನಮ್ಮ ಮನೆಯವ್ರಿಗೆ ಈಸಿಯಾಗಿ ಹಾಂ ಸಿಗುತ್ತೆ.
ಬ್ಯಾಕ್ ಪ್ರೊಟೆಕ್ಟ್ರ್ ಸಿಗುತ್ತಾ ಸಪ್ರೇಟು? ಇದು ಫಿಟ್ ಆಗೋ ಥರ
ಹ್ಞೂ, ಅದು ಎಲ್ಲದಕ್ಕೂ ಫಿಟ್ ಆಗುತ್ತೆ. ಸೊ ಅದೆಲ್ಲ ನೋಡೋಣ. ನೆಕ್ಸ್ಟು ಇವಾಗ ಬೇಸಿಕ್ ಇದೊಂದು ತಗೊಳ್ಳೋಣ. ಬ್ಯಾಕ್ ಪ್ರೊಟೆಕ್ಟರಿಗೆ ಬ್ಯಾಗ್ ಇರುತ್ತಲ್ಲ,
ಬ್ಯಾಗ್ ಅಂದರೆ
ಹಿಂದೆ ಹಾಕೊಂಡಿರ್ತೀಯಲ್ಲ ಬ್ಯಾಗು, ಕಟ್ಟಿರ್ತೀಯಲ್ಲ, ಸೊ ಅದನ್ನು ತಗೊಳ್ಳೋಣ.
ಹಾಂ ಅಲ್ಲ,
ಬಟ್ ಅದು ಪ್ರೈಸ್ ಅವ್ರು ಹೇಳ್ತಾ ಇಲ್ಲ, ಅವ್ರದ್ದು ಸರ್ವರ್ ಏನೋ ವರ್ಕ್ ಆಗ್ತಾ ಇಲ್ವಂತೆ, as usual Royal Enfield problem.
ತಗೊಳಕ್ ಬಂದು ಈಗ ಮರ್ಯಾದೆ ತೆಗಿಬಾರ್ದು.
So ಆ ಥರ ಏನಿಲ್ಲ ಬಾಯ್ಸ್, ನೋಡೋಣ. I am waiting. Okay, happy.
Sir stitching ಏನಾದರೂ ಓಪನ್ ಆದರೆ ಅದು ಒನ್ ಮಂತ್ ವಾರಂಟಿ ಬರುತ್ತೆ, ಟೇರಿಂಗ್ ಎಲ್ಲ ಆಗಲ್ಲ.
One month ಅಷ್ಟೇನಾ? ಓಕೆ
ಅಲ್ಲ, ನಿಮ್ಮ ಪ್ರಾಡಕ್ಟ್ ಮೇಲೆ ಗೊತ್ತಾಗ್ಬಿಡುತ್ತೆ ಸರ್. ಒನ್ ಮಂತ್ ಯೂಸ್ ಮಾಡಿದರೆ ನಮ್ಗೆ ಗೊತ್ತಾಗ್ಬಿಡುತ್ತಲ್ಲ. ಏನಾದ್ರು ಸ್ಟಿಚಿಂಗ್ ಈ ಥರ ಓಪನ್ ಆದರೆ ಅದಕ್ಕಿರುತ್ತೆ ವಾರಂಟಿ.
ಓಕೆ, ಹಿಂದೆ ತಿರುಗು. ಹ್ಞೂ, ಸೊ ಕಮಾನ್ ಬಾಯ್ಸ್, ಬಿಲ್ಲಿಂಗ್ ಮಾಡೋಣ.
ವೇರ್ ಮಾಡಿ ವೇರ್ ಮಾಡಿ.
ಹಾಂ, ಇಲ್ಲ ಇಲ್ಲ, ವೇರ್ ಮಾಡ್ಕೆ ಮತ್ತೇನಾ? So okay boys, finally we purchased it. Charlie, are ready for the ride? ಇನ್ನೇನಾದ್ರು ತಗೋಬೇಕೇನಾ?
ಅದೇ ಗೋಪುರ ಬ್ಯಾಟ್ರಿ ಸಿಗುತ್ತಾ ಅಲ್ಲಿ?
ಗೋಪುರ ಬ್ಯಾಟ್ರಿ ಸಿಗಲ್ಲ ಇಲ್ಲಿ.
ಗ್ಲೌಸ್ ನೋಡ್ತೀಯಾ? ಬೇರೆ ಯಾವ್ದಾದ್ರು ಶೂಸ್?
ಗ್ಲೌಸ್ ಬೇಡ ಕಣ ಇವಾಗ. ಸೊ ತಗೋಣ. ನಾವು ಆ ಜಾಕೆಟ್ಗೆ ಸ್ಟಿಕನ್ ಆದ್ವಿ, ಯಾಕೆ ಅಂದರೆ ನಮಗೆ ಬೇಕಾಗಿರೋ ಸೈಜ್ ಸಿಕ್ತು ಫಸ್ಟ್ನೇದಾಗಿ. ಸೈಜು ಆಮೇಲೆ ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿತ್ತು. ಸೊ ಬನ್ನಿ ತೋರಿಸ್ತೀನಿ ಮನೆಗೆ ಹೋದ್ಮೇಲೆ ಇನ್ನೊಂದ್ಸಲ.
ಬನ್ನಿ. ಒಂದು ಬೇಸಿಕ್ ಕೆಲಸ ಆಯ್ತ್ರಪ್ಪ. ಇವಾಗ ಇನ್ನೇನು ಚಿಕ್ಕ ಪುಟ್ಟದ್ದು ಸ್ವಲ್ಪ ಇದೆ. ಸೊ ಜಾಕೆಟ್ ಫಿಟ್ಟಿಂಗ್ ಎಲ್ಲ ನೋಡಿದ್ರಲ್ಲ, ಆ ಫಿಟ್ಟಿಂಗ್ ಇಷ್ಟ ಆಯಿತು ನಮಗೆ ಮೇಯ್ನು. ಸೊ ಎಷ್ಟು ಕಾಸ್ಟ್ಲಿದು, ಯಾವ್ಯಾವ ಆರ್ಮರ್ ಇರೋದು ತಗೊಂತೀವಿ ಅನ್ನೋದಕ್ಕಿಂತ ಯಾವ್ಯಾವ ಆರ್ಮರು ಎಷ್ಟು ಫಿಟ್ಟಾಗಿ ಕೂತ್ಕೊಳತ್ತೆ ಅನ್ನೋದು ವೆರಿ ಮಚ್ ಇಂಪಾರ್ಟೆಂಟು. ಸೊ ಇದರಲ್ಲಿ ಇರೋ ಆರ್ಮರ್ಸ್ ಎಲ್ಲ ನೀಟಾಗಿ ಕೂತಿತ್ತು, ಅದಕ್ಕೋಸ್ಕರ ಆ ಜಾಕೆಟ್ನೇ ಸೆಲೆಕ್ಟ್ ಮಾಡ್ಕೊಂಬಂದ್ವಿ. ಪ್ರೈಸ್ ಬಂದ್ಬಿಟ್ಟು ಐದು ಸಾವಿರದ ಇನ್ನೂರ ಐವತ್ತು ರೂಪಾಯಿನೋ ಆಯಿತು. ಸೊ ಓಕೆ, ಆನ್ಲೈನಲ್ಲಿ ಇನ್ನೂ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಕಮ್ಮಿಗೆ ಇತ್ತು, ಬಟ್ ಆನ್ಲೈನಲ್ಲಿ ಸೈಜ್ ಇರಲಿಲ್ಲ ಎಕ್ಸೆಲ್ಲು. ಅದಾದಮೇಲೆ ನಮಗೆ ಬೇಕಾಗಿರೋ ಟೈಮ್ಗಿರಲಿಲ್ಲ, ಅದೆಲ್ಲ ಇನ್ನೂ ತುಂಬ ಲೇಟಾಗಿದ್ದಾವೆ ಡೆಲಿವರಿ. ಸೊ ಅದಕ್ಕೆ ಅಷ್ಟೊಂದೆಲ್ಲ ಯಾಕೆ ಸುಮ್ಮನೆ ತಲೆ ಕೆಡ್ಸ್ಕೊಳೋದು ಅಂತ ಹೇಳ್ಬಿಟ್ಟು ತೊಗೊಂಬಂದ್ವಿ ಜಾಕೆಟು. ಬೇರೆದು ಎಲ್ಲದು ಎಮ್ ಸೈಜೇ, ಬಟ್ ಆ ಎಮ್ ಸೈಜೆಲ್ಲ ನನಗೇ ಆಗಲ್ಲ, ಆ ಥರ ಇತ್ತು. ಬಟ್ ಇದು ವುಮೆನ್ ಜಾಕೆಟ್ ಅಲ್ವಾ, ಸೊ ವುಮೆನ್ ಜಾಕೆಟ್ ಇದ್ದಿದ್ದೇ ಒಂದು ಅವ್ರ ಹತ್ರ. ಅದಾದ್ಮೇಲೆ ಇನ್ನೊಂದು ಕಡೆ ಹೋಗಿದ್ವಲ್ಲ, ಎಲ್ಲದರಲ್ಲೂ ಇವಾಗ ವುಮೆನ್ ಜಾಕೆಟ್ ಅಂದರೆ ಸ್ವಲ್ಪ ಸೈಜ್ ಕಮ್ಮಿ ಇರುತ್ತೆ, ಬಟ್ ಅದು ಅವೈಲೇಬಿಲಿಟಿ ಸ್ವಲ್ಪ ಕಮ್ಮಿ ಇರುತ್ತೆ. ಆ ರೀಸನ್ಗೋಸ್ಕರ ಜಾಸ್ತಿ ಹುಡ್ಕಕ್ಕೆ ಹೋಗಿ ನಮ್ಮ ಗಾಡಿ ಪೆಟ್ರೋಲ್ಗೇ ಆಯ್ತದೆ ಐನೂರು ರೂಪಾಯಿ ಈಗ ಸಿಟಿ ಒಳಗಡೆ ಹೋದರೆ. ಅದ್ರ ಬದಲು ಇದೇ ತಗೊಂಬೇಡೋಣ ಅಂತೇಳ್ಬಿಟ್ಟು ತಗೊಂಡ್ವಿ. ಸೊ ಅದಕ್ಕೆ ಬ್ಯಾಕ್ ಪ್ರೊಟೆಕ್ಟರ್ ಒಂದು ತಗೋಬೇಕು, ಅದನ್ನು ಈ ರೈಡ್ ಹೋಗಿ ಬಂದಾದಮೇಲೆ ಸೊ ಬ್ಯಾಕ್ ಪ್ರೊಟೆಕ್ಟರ್ ಕೂಡ ತಗೊಂತೀವಿ. ಇವಾಗ ಚಿಕ್ಕ ಪುಟ್ಟ ಕೆಲಸಗಳನ್ನೆಲ್ಲ ಮುಗಿಸ್ಕೊಂತೀವಿ. ಸೊ ನೆಕ್ಸ್ಟು ಲಾಂಗ್ ರೈಡಲ್ಲಿ ಸಿಗೋಣ ಬಾಯ್ಸ್. ಇದು ಒನ್ ವೇ ಅಲ್ರಪ್ಪ, ನಾನು ಇಲ್ಲೇ ಹೋಗ್ಬೇಕು, ಅದಕ್ಕೆ ಇಲ್ಲಿ ಹೋಗ್ತಾ ಇದ್ದೀನಿ. ಸೊ ಲಾಂಗ್ ರೈಡಲ್ಲಿ ಸಿಗೋಣ ಆದಷ್ಟು ಬೇಗ. ಸೊ ಅಂಟಿಲ್ then ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Bye bye, tata, love you all.